ನಮಸ್ಕಾರ ವೀಕ್ಷಕರೇ, janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕಾಮಕಾಲ ಭಯಾತೀತಂ ಶಿವರಾತ್ರೀಶ್ವರಂ ಭಜೆ. ಸುತ್ತೂರು ಗುರು ಪರಂಪರೆಯನ್ನ ಮನಸ ಸ್ಮರಿಸಿ ಪೂಜ್ಯ ಶ್ರೀಗಳ ಪಾದಗಳಿಗೆ ಪಡಮಟ್ಟು ನಮ್ಮ ಇಂದಿನ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಜೆಎಸ್‌ಎಸ್ ಕಲಾವಾದ ವತಿಯಿಂದ ಒಂದು ದಿನದ ರಾಜ್ಯ ಮಟ್ಟದ ವಿಚಾರ ಸಂಕಿರಣವನ್ನು ಇಂದು ಹಮ್ಮಿಕೊಳ್ಳಲಾಗಿದೆ. ಈ ವಿಚಾರ ಸಂಕಿರಣ ನಿರ್ವಿಘ್ನವಾಗಿ ನೆರವೇರಲಿ ಅಂತ ಹೇಳಿ ದೇವರನ್ನ ಪ್ರಾರ್ಥಿಸುವ ಮೂಲಕ ನಮ್ಮ ಕಾರ್ಯಕ್ರಮ.
The role of humanity in modelling learning consciousness, ಅಂದರೆ ಕಲಿಕಾ ಪ್ರಜ್ಞೆ ಮೂಡಿಸುವಲ್ಲಿ ಮಾನವಿಕ ಶಾಸ್ತ್ರಗಳ ಪಾತ್ರ ಎಂಬ ವಿಷಯ ಕುರಿತು ನಂಜನಗೂಡಿನ ಜೆಎಸ್‌ಎಸ್ ಕಲಾ, ವಾಣಿಜ್ಯ ಹಾಗೂ ವಿಜ್ಞಾನ ಮಹಾವಿದ್ಯಾಲಯವು ಆಯೋಜಿಸಿರುವ ಈ ಒಂದು ದಿನದ ರಾಜ್ಯ ಮಟ್ಟದ ವಿಚಾರ ಸಂಕಿರಣವನ್ನು ಉದ್ಘಾಟಿಸಲಿರುವಂಥ ಮೈಸೂರು ವಿಶ್ವವಿದ್ಯಾಲಯದ ಕಾಲೇಜು ಶಿಕ್ಷಣ ಅಭಿವೃದ್ಧಿ ಇಲಾಖೆಯ ನಿರ್ದೇಶಕರಾದ ಪ್ರೊಫೆಸರ್ ಡಿ. ಆನಂದ್ ಅವರೇ, ರಾಜೇಂದ್ರ ಶ್ರೀಗಳ ದೂರದೃಷ್ಟಿ ಮತ್ತು ದಿವ್ಯ ಸಂಕಲ್ಪದಿಂದ 1968ರ ಹಿಂದೆಯೇ ಹುಟ್ಟಿ ಬೆಳೆದುಕೊಂಡು ಬರುತ್ತಿರುವ ಕಾಲೇಜು ಇದು. ಮೈಸೂರು ವಿಶ್ವವಿದ್ಯಾಲಯ ಹಾಗೂ ರಾಜ್ಯದಲ್ಲಿ ಇದೊಂದು ಅತ್ಯುತ್ತಮ ಕಾಲೇಜಾಗಿ ರೂಪುಗೊಳ್ಳಬೇಕೆಂಬುದು ನಮ್ಮ ಬಯಕೆ. ವಿದ್ಯಾರ್ಥಿ ಸಮುದಾಯಗಳ ನಡುವೆ ನಡೆಯುವ ಚರ್ಚಾ ಸ್ಪರ್ಧೆ, ವಿಭಾಗವಾರು ವಿಶೇಷ ಉಪನ್ಯಾಸಗಳು, ಅತ್ಯುತ್ತಮವಾದ ರೂಢಿ ಸಂಪ್ರದಾಯಗಳು, ಜವಾಬ್ದಾರಿಯುತ ಪದವೀಧರ ನಿರ್ಮಾಣ, ಒಳ್ಳೆಯ ಫಲಿತಾಂಶ, ಈ ಆಯಾಮಗಳಲ್ಲಿ ಈ ಕಾಲೇಜು ಸರ್ವಾಂಗೀಣ ಪ್ರಗತಿಯನ್ನು ಸಾಧಿಸಬೇಕಾಗಿದೆ. ಅದರ ಭಾಗವಾಗಿ ಇಂದು ಈ ವಿಚಾರ ಸಂಕಿರಣ ನಡೆಯುತ್ತಿರುವುದು ಸ್ವಾಗತಾರ್ಹವಾದಂಥ ವಿಚಾರ. ಸನಾತನ ಭಾರತೀಯ ಪರಂಪರೆಯಲ್ಲಿ ವಿದ್ಯೆಯನ್ನು ಪರ ಮತ್ತು ಅಪರ ಎಂದು ಎರಡು ಭಾಗಗಳಲ್ಲಿ ವಿಭಾಗಿಸಿ 64 ವಿದ್ಯೆಗಳ ಒಂದು ದೊಡ್ಡ ಪಟ್ಟಿಯನ್ನೇ ಕೊಡಲಾಗಿದೆ. ಕಲಿಯುವ ಅವಕಾಶ ಮತ್ತು ಸಾಮರ್ಥ್ಯವಿದ್ದವರು ತಮ್ಮ ತಮಗೆ ಅನುಕೂಲವಾದಷ್ಟು ವಿದ್ಯೆ ಕಲಿಯುತ್ತಿದ್ದರು.
ಬರಲು.
ಉದ್ಘಾಟನಾ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರುವಂಥ ಎಲ್ಲ ಆತ್ಮೀಯರೇ, ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವ ಕಾಲೇಜಿನ ಕಲಾ ವಿಭಾಗದ ಎಲ್ಲ ಅಧ್ಯಾಪಕ ಅಧ್ಯಾಪಕೇತರ, ಉದ್ಘಾಟನಾ ನುಡಿಗಳನ್ನು ಆಡುವಾಗ ಸಾಮಾನ್ಯವಾಗಿ ವಿಚಾರ ಸಂಕಿರಣದ ವಿಷಯವನ್ನು ಕುರಿತು ಸ್ಥೂಲವಾಗಿ ಪ್ರಸ್ತಾಪ ಮಾಡಬೇಕಾದದ್ದು ಉದ್ಘಾಟಕರ ಕರ್ತವ್ಯ ಆಗಿರ್ತದೆ. ಆ ಕಾರಣಕ್ಕೆ ನನಗಾದರೂ ಪ್ರಾಂಶುಪಾಲರು ಒಂದೆರಡು ಬಾರಿ ಕರೆ ಮಾಡಿ ಈ ವಿಚಾರ ಸಂಕಿರಣದ ಉದ್ಘಾಟನೆಯನ್ನು ತಾವು ಮಾಡಬೇಕು, ನೀವು ಈ ಕುರಿತು ಸ್ವಲ್ಪ ಪ್ರಸ್ತಾಪ ಮಾಡಿ ಹೋದರೆ ಸಾಕು, ಸುದೀರ್ಘವಾದ ಚರ್ಚೆ ಮಾಡಲಿಕ್ಕೆ, ವಿಚಾರ ಮಂಡನೆ ಮಾಡಲಿಕ್ಕೆ ನಮ್ಮವರೇ ಖ್ಯಾತ ವಿದ್ವಾಂಸರುಗಳಾದ ಪ್ರೊಫೆಸರ್ ತಳವಾರ್ ಅವರಿದ್ದಾರೆ, ಪ್ರೊಫೆಸರ್ ನಾಗಣ್ಣ ಅವರಿದ್ದಾರೆ, ಮತ್ತು ಬೆಂಗಳೂರಿನಿಂದ ಶ್ರೀ ಕೀರ್ತಿ. ವಿಚಾರಕ್ಕಿರುವ ಮಹತ್ವವನ್ನು ಯೋಚನೆ ಮಾಡಿದಾಗ ಕಲಾನಿಕಾಯದ ವಿದ್ಯಾರ್ಥಿಗಳು ಮತ್ತು ಅಧ್ಯಾಪಕರು ಒಟ್ಟಾಗಿ ಸೇರಿ ಒಂದು ಅದ್ಭುತವಾದ ವಿಚಾರವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಿ. ಏನಂದ್ರೆ, the role of humanities in moulding learning consciousness. ನಾನು ವಾಣಿಜ್ಯ ನಿಕಾಯಕ್ಕೆ ಸಂಬಂಧಪಟ್ಟವನು, ವಾಣಿಜ್ಯ ನಿಕಾಯದ ವಿದ್ಯಾರ್ಥಿ. ನನಗನ್ಸುತ್ತೆ ಒಂದೆರಡು ಮೂರು ವಿಚಾರಗಳನ್ನು ಮುಕ್ತವಾಗಿ ತಮ್ಮೊಟ್ಟಿಗೆ ಹೇಳ್ಬಿಟ್ಟು ಕಾರ್ಯಕ್ರಮಕ್ಕೆ ಚಾಲನೆ ಕೊಡೋ ಪ್ರಯತ್ನ ಮಾಡ್ತೀನಿ. The role of humanities in moulding learning consciousness ಅನ್ನುವಾಗ ಮೊಟ್ಟ ಮೊದಲಿಗೆ ನನಗೆ ಹ್ಯುಮ್ಯಾನಿಟೀಸ್ ಅಂದ ತಕ್ಷಣ ಏನದು, what does humanities consist of? Normally the expression humanity subsumes everything that deals with human beings. ಮನುಷ್ಯನನ್ನ ಕುರಿತು ಚರ್ಚಿಸುವ ಎಲ್ಲ ವಿಚಾರಗಳು ಮಾನವಿಕ ವಿಚಾರಗಳೇ. ಈ ಮಾನವಿಕ ವಿಚಾರಗಳು ಅಂದ ತಕ್ಷಣ ನಾವು ವಿದ್ಯಾರ್ಥಿಗಳಾಗಿ ಅಥವಾ ಅಧ್ಯಾಪಕರುಗಳಾಗಿ ಗಮನಿಸಬೇಕಾದದ್ದು, ಶೈಕ್ಷಣಿಕ ದೃಷ್ಟಿಕೋನದಲ್ಲಿ ಶಿಕ್ಷಣ ಅಂತಂದ್ರೆ, ಶಿಕ್ಷಣದ ಮೂಲ ಉದ್ದೇಶ ಏನು ಅಂತಂದ್ರೆ ನಾವು ಮೂರು ಸಿಗಳನ್ನು ಹೇಳ್ತೀವಿ. Any education for that matter must give three most important thing. One is the capability, other one is the confidence, and the third one is the character. ಈ ಕೇಪಬಿಲಿಟಿ, ಕಾನ್ಫಿಡೆನ್ಸ್, ಕ್ಯಾರೆಕ್ಟರ್ ಅನ್ನುವಾಗ ಇದೆಲ್ಲವನ್ನು ಒಟ್ಟಾಗಿ ಸೇರಿಸಿ ನಾವು ಬ್ರೂಮ್ಸ್ ಟ್ಯಾಕ್ಸಾನಮಿ ಅಂತ ಹೇಳ್ತೀವಿ. ಅಲ್ಲಿ ವಿಶ್ಲೇಷಣೆ ಮಾಡಿಕೊಂಡಿರೋದು, ಗುಂಪು ಮಾಡಿರೋದು ಆಡಳಿತದ ಅನುಕೂಲದ ದೃಷ್ಟಿಯಿಂದ ಮಾತ್ರ. ಯಾಕಂದ್ರೆ education is confined to teaching and learning. Learning is an act of acquiring information, acquiring knowledge that ultimately leads to transformation of the personality. ಆ ವಿಚಾರ ಬಂದಾಗ ಹ್ಯುಮ್ಯಾನಿಟೀಸ್ ಅಂತಂದ್ರೆ ಏನಂತ ಅಂದ್ರೆ, ನನ್ನ ದೃಷ್ಟಿಯಲ್ಲಿ ಇವತ್ತಿನ ಕಾಲಘಟ್ಟಕ್ಕೆ ನಾನು ಆಹ್ವಾನ ಪತ್ರಿಕೆಯಲ್ಲಿ ನೋಡಿದಾಗಲೂ ಕೂಡ ಅನ್ಕೊಂಡೆ, ಡಿಜಿಟಲ್ ಹ್ಯುಮ್ಯಾನಿಟಿ ಅನ್ನೋ ವಿಚಾರದ ಬಗ್ಗೆ ಚರ್ಚೆ ಇದೆ. ಡಿಜಿಟಲ್ ಹ್ಯುಮ್ಯಾನಿಟಿ ಅಂದಾಗ ಅಲ್ಲಿ digitisation, computer, e commerce, e business, electronics, logarithms ಇದ್ರ ಬಗ್ಗೆ ಮಾತಾಡಬೇಕಾಗುತ್ತೆ. ಆದರೆ ಮನುಷ್ಯನನ್ನ ಮರೆತು ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ಮನುಷ್ಯನ ಬದುಕಿಗೆ ಅನಿವಾರ್ಯವಾಗುವ for the present and the future can be considered as humanities subject. ಆದರೆ ನಮ್ಮ ಅನುಕೂಲಕ್ಕೆ ನಾನೀಗ ಈಗಾಗಲೇ ಪ್ರೊಫೆಸರ್ ತಳವಾರ್ ಅವರು ಹೇಳಿದಂತೆ ಹ್ಯುಮ್ಯಾನಿಟೀಸ್ ಅಂದ ತಕ್ಷಣ ವಾಸ್ತವದಲ್ಲಿ ಪ್ರತಿಯೊಬ್ಬರ ತಲೆಗೂ ಬಹಳ ಹಿಂದಿನ ಅನಾದಿ ಕಾಲದಿಂದ ಮನಸ್ಸಿಗೆ ಬರುವಂಥದ್ದು ಏನಪ್ಪಾ ಅಂದ್ರೆ ಭಾಷೆ. ಮೊಟ್ಟ ಮೊದಲಿಗೆ ಭಾಷೆ, ವ್ಯಾಕರಣ, ತತ್ವಶಾಸ್ತ್ರ, ಅದನ್ನು ಒಳಗೊಂಡಂತೆ ಉಳಿದ ಎಲ್ಲ ಅಧ್ಯಯನಗಳು, ಸಮಾಜಶಾಸ್ತ್ರವಾಗಿರ್ಬೋದು, ಅರ್ಥಶಾಸ್ತ್ರವಾಗಿರ್ಬೋದು, ಮಾನವಿಕ ಅಧ್ಯಯನಗಳಲ್ಲಿ ಒಳಗೊಂಡಂತೆ ರಾಜಕೀಯ ಅಥವಾ ರಾಜನೀತಿ ಶಾಸ್ತ್ರವಾಗಿರ್ಬೋದು, ಈವನ್ ಗಣಿತಶಾಸ್ತ್ರ ಇರ್ಬೋದು, ಇದೆಲ್ಲವೂ ಮನುಷ್ಯನ ಒಳಿತಿಗಾಗಿ ಇರುವಂಥ ವಿಚಾರಗಳೇ. ಈ ವಿಚಾರಗಳ ಅಧ್ಯಯನ ಯಾವುದರಲ್ಲಿ ಪಾತ್ರ ವಹಿಸ್ತದೆ? ನಾನು ಮೇಷ್ಟ್ರ ತರ ಮಾತಾಡ್ತಾ ಇದ್ದೀನಿ, ತಪ್ಪಾಗಿ ತಿಳ್ಕೊಬೇಡಿ. ಇನ್ ಮೌಲ್ಡಿಂಗ್ ಕಾನ್ಸಿಯಸ್ ಲರ್ನಿಂಗ್. ಈ ಕಾನ್ಸಿಯಸ್ ಲರ್ನಿಂಗ್ ಅನ್ನ